పవన్ సుతనామా మహావీర విక్రంబజ రంగీ కుమత నివార సుమతి కేన వరణ విరాజు కనన కుండన కుచతే ज्र ध्वजा विराजे जने साजे शंकर सुवन केसरी नंदन तेज प्रताप महाजग बंदन विद्यावान कु चातुर राम काज को आतुर प्रभु चरित को रसिया राम लखन सीता मन बसिया रूप धरी सियाही दिखावा विकट रूप धरी असुर संहारे रामचंद्र के काज संवारे लाए संजीवन लखन जियारे श्री रघुबीर वीर हर्षि रघुपति की नी बहुत बड़ाई तुम मम प्रिय भरत ही भाई बदन तुम रोजस गावे हस्कन श्रीपति कंठ लगावे संकारिक ब्रह्मादि मुनीसा नारद सारद सहित अहिसा ब्रह्म कुबेर दिख पाल जहाँ ते कभी को विद कहीं सके कहाँ ते तुम उपकार सुग्रीव ही दीना राम में ना है राज बद दीना भय सब जग जाना जुग सहस्त जो जन पर मानूता ही मधुर पल जानू प्रभु मुद्रिका मेरी माही जल दिला गए अचरचना ही दुर्गम जगत के जेते रह तुम रेते ते जय हनुमान राम हनुमान, हनुमान। द्वारे तुम रखवारे वे हो उतना ज्ञातन पैसारे सब सुख रहे तुम्हारी तरना तुम रक्षक का होना समारोह आपे तीनों लोग वहाँ प्रत्येक भूत पिशाच निकट नहीं आवे महावीर जब नाम सुनावे ते रोग हरे सब रंतर हनुमत संकट ते हनुमान चुरावे मन कम वचन ध्यान जो लावे सब पर राम वीरा राजा दिन के काज सकल तुम साजा और मनोरथ जो कोई लावे कोई अमित जीवन फल पावे जुग पर ताप तुम्हारा है पर सिद्ध जगत उजियारा साधु संत के तुम रखवारे असुर निकंदन राम दुलारे अष्ट सिद्धि नौ निधि के दाता असबर दीन जान की माता राम रसायन तुम रे सदा रहो रघुपति के दासा। आ, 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 जन्म के दुख बिसरावे अंत काल रघुबर पुर जाई जहाँ जन्म हरि भक्त कहा देवता चित्तन करे हनुमत ऐसी सर्व सुख करे संकट कटे मिटे सब पीरा जो सुमरे हनुमत बल बीरा ಜೈ ಜೈ ಹನುಮಾನ್ ಗೋಸಾಯಿ ಕೃಪಾ ಕರು ಗುರುದೇವ್ ಕಿನಾಯಿ ಜೋಸಾಠ ಕರಕೋಯ್ ಚುಟೆ ಬಂದಿ ಮಹಾ ಸುಖೋಯ್ ಜೋಯ ಬಡೆ ಹನುಮಾನ್ ಚಲಿಸೋಯ್ ಸಿದ್ಧ ಸಾ ತುಳಸಿದಾಸ ಸದಾ ಹರಿಚೇರಾಥೇರ ಕ್ಷೇತ್ರ ಅಂಜನಾದ್ರಿಯಲ್ಲಿ ಸೇರಿರುವ ಉದ್ದೇಶ ತಮಗೆಲ್ಲರಿಗೂ ಗೊತ್ತೇ ಇದೆ ಮೊದಲನೇದಾಗಿ ಈ ಭಾಗವು ಕಿಷ್ಕಿಂದ ಭಾಗವಾಗಿರೋದರಿಂದ ಕೆ ಲಿಂಗಜ ಸರ್ ಅವರ ನೇತೃತ್ವದಲ್ಲಿ ಸಂಪಾದತ್ವದಲ್ಲಿ ಕಿಸ್ಕಿಂದ ಕಿಶ್ಕಿಂದ ಉದಯ ಕಿಸ್ಕಿಂದ ವಾಣಿ ಎಂಬ ಪತ್ರಿಕೆಯು ಲೋಕ ಸಮರ್ಪಣೆಗೊಳ್ಳುತ್ತಿದೆ ಇದೇ ಸುಸಂದರ್ಭದಲ್ಲಿ ಆನೆಗುಂದಿ ಭಾಗದ ರಾಜ್ಯಮಾತೆಯಾದ ಮಾತೆಯವರು ಈ ಪತ್ರಿಕೆಯನ್ನು ಉದ್ಘಾಟನೆ ಮಾಡಬೇಕು ಅವರನ್ನು ಕೂಡ ಈ ವೇದಿಕೆಗೆ ಸ್ವಾಗತ ಮಾಡುತ್ತೇನೆ ಹಾಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನು ಪುರಸ್ಕೃತರಾದಂಥ ಕೆ ಮಲ್ಲಿಕಾರ್ಜುನ್ ಸರ್ ಅವರು ಕೂಡ ಪತ್ರಿಕೆಯನ್ನು ಉದ್ಘಾಟನೆ ಮಾಡಬೇಕಂತ ಅವರು ಕೂಡ ವೇದಿಕೆಗೆ ಆಹ್ವಾನ ಮಾಡ ಅದೇ ರೀತಿಯಾಗಿ ಕೀಲಿಗಿಂದವರು ಆಮೇಲೆ ಎಲ್ಲರೂ ಸರ್ವಭಕ್ತರು ಕೂಡ ದೇವರ ಸನ್ನಿಧಾನದಲ್ಲಿ ಮತ್ತು ಪತ್ರಕರ್ತರು ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿ ಯಶಸ್ವಿಗೊಳಿಸಿ ದೇಶಾದ್ಯಂತ ಕಿಷ್ಕಿಂದ ಎಷ್ಟು ಪ್ರಸಿದ್ಧವಾಗಿದೆ ಅದೇ ರೀತಿಯಲ್ಲಿ ಕಿಶ್ಕಿಲ್ಲ ವಾಣಿಗಳ ಪ್ರಸಿದ್ಧಿಯಾಗಲಿ ಎಂದು ತಾವೆಲ್ಲರೂ ಹಾರೈಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಹೇಳಿಕೊಡುತ್ತೆ ನಮ್ಮನಹಳ್ಳಿ ನನಗೆ ಹೆಮ್ಮೆ ಆಗುತ್ತೆ ಇವತ್ತು ಈ ಊರಿನಿಂದ ಗಂಗಾವತಿಗೆ ಹೋಗಿ ಲಲಿತಾರಾಣಿ ಅಮ್ಮನವರ ಮಲ್ಲಿಕಾರ್ಜು ಸಾರ್ ಅವರ ಇದರಂಥ ಅನೇಕ ಹಿರಿಯರ ಒಂದು ಆಶೀರ್ವಾದ ಮಾರ್ಗದರ್ಶನದಲ್ಲಿ ಪತ್ರಕರ್ತನಾಗಿ ರಾಜ್ಯ ಮಟ್ಟದಲ್ಲಿ ಅಕಾಡೆಮಿ ಸದಸ್ಯನಾಗೋ ತನಕ ಇವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದಾರೆ ಜೊತೆಗೆ ನನ್ನ ಗಂಗಾವತಿ ನಗರ ಎಲ್ಲವನ್ನೂ ಕೊಟ್ಟಿದೆ ಹೆಸರು ಕೊಟ್ಟಿದೆ ಸ್ಥಾನಮಾನ ಕೊಟ್ಟಿದೆ ಎಲ್ಲ ಕೊಟ್ಟಿದೆ ಈಗ ಕಿಸ್ಕಿಂದ ಹೆಸರಿನಲ್ಲೇ ಒಂದು ಪತ್ರಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ಸ್ಥಳೀಯ ಪತ್ರಿಕೆ ಕಿಸ್ಕಿಂದ ವಾಣಿ ಅಂತ ಅದಕ್ಕೆ ನಮ್ಮ ಮಲ್ಲಿಕನುಸಾರು ಅಮ್ಮವರೆಲ್ಲ ಮಾರ್ಗದರ್ಶಕರಾಗಿದ್ದಾರೆ ನನ್ನೆಲ್ಲ ಇತೈಸಿಗಳು ನನ್ನ ಗೆಳೆಯರು ನನ್ನ ಬಂಧು ಬಾಂಧವರು ಎಲ್ಲ ಸಮಾಜದ ಮುಖಂಡರು ಗುರುಗಳುಗಳು ನನಗೆಲ್ಲ ಸಹಕಾರ ಮಾರ್ಗದರ್ಶನ ಮಾಡಿದ್ದರಿಂದ ಇವತ್ತೊಂದು ಹೊಸ ಪತ್ರಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ಈ ಪತ್ರಿಕೆ ಮೂಲಕ ನಮ್ಮ ಭಾಗದ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ನೀಡ್ತಕ್ಕಂಥದ್ದು ಮತ್ತು ಜನಸಾಮಾನ್ಯ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಜೊತೆಗೆ ಈಗ ನಾನು ವಿದೇಶ ದೊಡ್ಡ ಫಂಕ್ಷನ್ ಮಾಡಿ ಈ ಪತ್ರಿಕೆಯನ್ನು ಲಾಂಚ್ ಮಾಡ್ಬೋದಾಗಿತ್ತು ಆದರೆ ನಮ್ಮೂರು ನಮ್ಮ ಪುಣ್ಯಕ್ಷೇತ್ರ ಇದು ರಂಜನಾದ್ರಿ ಇಲ್ಲಿ ಯಾರೇ ಕಷ್ಟ ಅಂತ ಬಂದರೂ ಸಹ ಸುಖವಾಗಿ ಹೋಗಿರ್ತಕ್ಕಂಥ ಇತಿಹಾಸವನ್ನು ನಾವು ನೋಡಿದ್ದೀವಿ ಶ್ರೀರಾಮಚಂದ್ರ ಕಷ್ಟ ಕಾಲದಲ್ಲಿ ಬರ್ತಾನೆ ಇಲ್ಲಿರ್ತಕ್ಕಂಥ ವಾನರರು ಆತ ಸೀತೆ ಮಾತನ್ನು ಹುಡುಕಿ ಮತ್ತೆ ಸುಖವಾಗಿ ಆತನ ಕಳಿಸ್ತಾರೆ ಅದರಂತೆ ಯಾರೇ ಕಷ್ಟವಾಗಿ ಬರಲಿ ಈ ಭಾಗ ಬರಲಿ ಹಿಂದಕ್ಕೆ ದ ದಕ್ಷ ಬ್ರಹ್ಮನ ಒಂದು ಯಜ್ಞದಲ್ಲಿ ಪಾರ್ವತಿ ಇದಾದಾಗ ಪರಮೇಶ್ವರ್ ಭಾಳ ಕಷ್ಟದಾಗಿರ್ತಾನೆ ಆತ ಇಲ್ಲಿ ತಪಸ್ಸು ಮಾಡ್ತಾನೆ ಈ ಜಾಗದಿಂದಲೇ ಮತ್ತೆ ಆತ ಗಿರಿಜಾ ಕಲ್ಯಾಣ ಆಗಿ ಹೋಗ್ತಾನೆ ಈ ಇತಿಹಾಸ ಒಂದಿರತಕ್ಕಂಥ ಈ ಪ್ರದೇಶ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ತಾಣ ಪಂಪಾ ನದಿ ಅಂದರೆ ಈಗಿರ್ತಕ್ಕಂಥ ತುಂಗಭದ್ರಾ ನದಿ ಪವಿತ್ರ ದೇಶಗಳೇ ಪವಿತ್ರ ನದಿ ಚಾರಧಾಮದಲ್ಲಿ ನಮ್ಮ ಪಂ ಸರೋವರ ಸಹ ಒಂದು ಈ ಭಾಗದ ಅಭಿವೃದ್ಧಿಯಲ್ಲಿ ನಮ್ಮ ಲಲಿತಾರಾಯಣ ಅಮ್ಮನವರು ನಮ್ಮ ದಿವಂಗತ ರಾಜ ಸಿದ್ಧಗಂಗದೇವರಾಯಲು ಅತ್ಯಂತ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ ನಮಗೆಲ್ಲರಿಗೂ ಅದರಲ್ಲಿ ತೊಡಗಿಸಿದ್ದಾರೆ ಅದೇ ನಮಗೆ ಹೆಮ್ಮೆ ಇವೆಲ್ಲ ಹಿನ್ನೆಲೆ ಇಟ್ಕೊಂಡು ಈ ಭಾಗದಲ್ಲಿ ಈ ನಮ್ಮ ಆನೆಗೊಂದಿ ಸಂಸ್ಥಾನ ಅದು ಸಾಣಾಪುರು ಆನೆಗೊಂದಿ ಮಲ್ಲಾಪುರ ಸಂಗಾಪುರು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು ನನಗೆ ವಿಶೇಷವಾಗಿ ಕಾಳಜಿಯಿಂದ ನನ್ನನ್ನು ಬೆಳೆಸಿವೆ ಜೊತೆ ಗಂಗಾವತಿಯ ಮಹಾಜನರು ಎಲ್ಲ ಪಕ್ಷದ ಮುಖಂಡರು ಎಲ್ಲ ಸಮಾಜ ಹಿರಿಯರು ನಾನು ಕೇಳಿದಾಗ ಸುದ್ದಿ ಕೊಟ್ಟು ಜಾಹೀರಾತು ಕೊಟ್ಟು ನನಗೆ ಸ್ಥಾನಮಾನ ಕೊಟ್ಟು ಈ ರೀತಿ ಬೆಳೆಸಿದ್ದಾರೆ ಋಣ ತೀರಿಸುವ ರೀತಿಯಲ್ಲಿ ನಾ ಕಿಸ್ಕಿಂದವಾಣಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇವತ್ತು ಸರಳವಾಗಿ ಈ ಪತ್ರಿಕೆಯನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ ಅಮ್ಮವರು ಅಮೃತಾಸದಿಂದ ನಮ್ಮ ಮಲ್ಲಿಕಾರ್ಜುನ ಸರ್ ಅವರ ಅಮೃತಾಸದಿಂದ ಇಲ್ಲಿ ನೆರೆದಿರುವ ಎಲ್ಲ ಗಣ್ಯಮಾನ್ಯರ ಅಮೃತ ಹಾಸನ ಬಿಡುಗಡೆ ಮಾಡ್ತಾ ಇದ್ದೀವಿ ಮುಂಬರುವ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡೋ ಮುಖಾಂತರ ಇದನ್ನು ಇನ್ನೊಂದು ಸರಿ ಲಾಂಚ್ ಮಾಡ್ತಕ್ಕಂಥ ಉದ್ದೇಶ ನಮಗಿದೆ ಓದುಗರಿಗೂ ನಮಗೆಲ್ಲ ಹಿತೈಷಿಗಳು ಮಾತಾಡಿದ್ವಿ ನಾವೆಲ್ಲ ಇವತ್ತು ಪವಿತ್ರ ದಿನ ಆದ್ದರಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ ನಿಮ್ಮೆಲ್ಲರ ಸಹಕಾರ ಇರಲಿ ವಿಶೇಷವಾಗಿ ಈ ಕ್ಷೇತ್ರದ ದೇವರಾಗಿರ್ತಕ್ಕಂಥ ಆಂಜನೇಯನ ನಮ್ಮ ಜೊತೆಗೆ ವಿಜಯಲಕ್ಷ್ಮಿ ಅಮ್ಮನವರ ಆದಿಶಕ್ತಿಯ ಪಂಪಾಪತಿ ಆಶೀರ್ವಾದ ನನ್ನೆಲ್ಲರಿಗೂ ಇರಲಿ ಅಂತ ಹೇಳ್ತಾ ನಾನು ಪ್ರಾಸ್ತಾವಿಕ ಮುಗಿಸ್ತೀನಿ ಇವತ್ತು ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ ಕಾರ್ಯಕ್ರಮಕ್ಕೆ ಭಾಳ ಖುಷಿಯಾಗುತ್ತೆ ನನ್ನ ಜೊತೆಗೆ ಇಷ್ಟೊಂದು ಜನರಿದ್ದಾರೆ ನನಗೆ ಹೆಮ್ಮೆ ಆಗುತ್ತೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಇವತ್ತು ನಿಜವಾಗ್ಲೂ ಒಂದು ಒಳ್ಳೆಯ ಅಂತ ನಾನು ಅನಿಸ್ತದೆ ಯಾಕೆಂದರೆ ನಮ್ಮ ಲಿಂಗಜ ಅವರು ವಾಣಿ ಪೇಪರ್ ಈವತ್ತು ಬಿಡುಗಡೆ ಮಾಡಿದ್ದಾರೆ ಇಲ್ಲಿ ಅಂಜನಿ ಬೆಳೆಸಿದ್ದಾರೆ ಯಾಕೆಂದರೆ ಅವರು ಹುಟ್ಟಿದ್ದು ಬೆಳೆದಿದ್ದು ಹನುಮನೆ ಆದರೆ ಈ ಭಾಗ ಎಲ್ಲ ಕಿಶ್ಕಿಂದಾನೇ ಅನ್ಬೋದು ಒಂದೇ ಕೆಲವಲ್ಲ ಕಾನಾಪುರ ದೈವ ಸಂಗಾಪುರ ಥರ ಕಿಶ್ಕಿಂದಾನೆ ಆದರೆ ಈ ಭಾಗದವರು ಇಲ್ಲೇ ಬೈದು ಇಲ್ಲೇ ಇಂಥ ಪ್ರತ್ಯೇಕ ಬಿಡುಗಡೆ ಮಾಡ್ತಿದ್ದಾರೆ ಅಂದರೆ ಅವರು ಪರಿಸರ ಗೊತ್ತು ಏನಾಗ್ತಾಯಿದೆ ಏನು ನಡೀತಾ ಇದೆ ಏನು ನಡಿಬಾರ್ದು ಅಂಬೋದು ಈ ವಿಚಾರಗಳು ಅವ್ರಿಗೆ ಗೊತ್ತು ಮುಂದೆ ಆಂಜನೇಯ ಬೆಟ್ಟ ಡೆವಲಪ್ ಆದಾಗೆಲ್ಲ ಅವ್ರ ಪೇಪರ್ ಅವಶ್ಯಕತೆ ಭಾಳ ಇದೆ ಅಂತ ನನಗೆ ಅನಿಸ್ತೀನಿ ಯಾಕಂದರೆ ಹೊರಗಡೆ ಗೊತ್ತಾಗಬೇಕಲ್ಲ ಪೇಪರ್ ಮುಖಾಂತರ ಟಿ ವಿ ಮುಖಾಂತರ ಈಜಿಯಾಗಿ ಗೊತ್ತಾಗುತ್ತೆ ಈಗ ಯಾರೋ ಒಬ್ಬರು ಬಂದು ಹೇಳಿದ್ರಲ್ಲ ಆ ಥರ ಸಮಸ್ಯೆಗಳಿದ್ದರೆ ಇವರು ಲೋಕಲ್ ಆಗ್ತಾರೆ ಬಂದು ತಕ್ಷಣ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಮುಖ್ಯವಾಗಿ ಪತ್ರಿಕೆ ನಮ್ಮ ಅವ್ರ ಕೈಯಲ್ಲಿ ಬಿಡೋದಾಗಿತ್ತು ನನಗೆ ತುಂಬ ಸಂತೋಷ ತಂದಿದೆ ಇಲ್ಲಿ ಯಾರ್ಯಾರು ಇದ್ದೀವಿ ಅಲ್ಲ ಒಂದು ನಮ್ಮ ಕುಟುಂಬ ಮುಂದೂ ಅವರು ದೊಡ್ಡ ಕಾರ್ಯಕ್ರಮ ಮಾಡಿ ಎಲ್ಲರನ್ನೂ ಕರೆದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ತಾರೆ ನಮಗೆ ಇನ್ನೂ ಉಜ್ವಲ ಭವಿಷ್ಯ ಇದೆ ಇನ್ನೂ ಅವರು ಉದ್ವದ ಭವಿಷ್ಯ ನಾವು ಕಾಯ್ತಾಯಿದ್ದೀರೋ ಸಲುವಾಗಿ ಅನುಮ ಆಶೀರ್ವಾದ ಸದಾ ದಂಪತಿಗಳ ಮೇಲೆ ಅಂತ ಅದೇ ಅವನು ಪ್ರತಿ ದಿನಪತ್ರಿಕೆಯ ಉದ್ಘಾಟನೆ ಸಮಾರಂಭ ನಿಜವಾಗಿ ಈ ಪ್ರಯತ್ನ ತಡವಾಗಿ ಆಗಿದೆ ಸುಮಾರು ಯಾವ ಆಗಬೇಕಾಗಿತ್ತು ಆದರೂ ನಮ್ಮ ಲಿಂಗಜ್ಜಿಯವರು ಧೈರ್ಯದಿಂದ ಈ ಪತ್ರಿಕೆಯನ್ನು ತಂದಿದ್ದಾರೆ ಲಿಂಗಜ್ಜೆ ದೃಶ್ಯ ಮಾಧ್ಯಮ ಆಮೇಲೆ ಮುದ್ರಣ ಮಾಧ್ಯಮ ಎರಡರಲ್ಲಿ ಅಪ ಅಪಾರವಾದ ಅನುಭವ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ರಂಗದಲ್ಲಿ ಕೆಲಸ ಕೆಲಸ ಇದ್ದಾರೆ ನನಗೆ ಭರವಸೆ ಇದೆ ಅವರು ಈ ಪತ್ರಿಕೆಯನ್ನು ಪ್ರಾದೇಶಿಕ ಮತ್ತು ರಾಜ್ಯ ಮಟ್ಟದಲ್ಲಿ ಅಂತ ನನಗೆ ಭರವಸೆ ಇದೆ ಅದಕ್ಕೆಲ್ಲ ಅವರ ಪ್ರಯತ್ನಕ್ಕೆಲ್ಲ ನಮ್ಮ ಸಹಕಾರ ಇದ್ದೇ ಇರುತ್ತೆ ಈಗ ನಮ್ಮ ಕೃಷಿಕಿಂದ ಭಾಗ ಒಂದು ಸದ್ಯಕ್ಕೆ ಅಭಿವೃದ್ಧಿ ಆದಿ ಅಲ್ಲ ಈ ಪತ್ರಿಕೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತೈತೆ ಅಂತೇಳಿ ನಾನು ನಂಬಿ ಮಾತು ಮಾನ್ಯ ಲಲಿತಾರನ ಅಮ್ಮನವರು ದ ಕಿಸ್ಕಿಂದ ವಾಣಿ ಅಂತೇಳಿ ಒಂದು ದಿನಪತ್ರಿಕೆ ಉದ್ಘಾಟನೆ ಸಲುವಾಗಿ ಆಗಮಿಸಿದ್ದಾರೆ ನಾನು ಅವರಿಗೆ ಧನ್ಯವಾದ ತಿಳಿಸುತ್ತಾ ಮತ್ತು ಇದರ ಸಂಪಾದಕರಾದ ಕೆ ಲಿಂಗಜ್ಜ ಸಾರ್ ಅವರು ಈ ಭಾಗದಲ್ಲಿ ಯಾಕಂದರೆ ಇಲ್ಲೇ ಈಗ ಹನ್ಮೇಳಿ ಒಂದು ಅರ್ಧ ಅಲ್ಲ ನಮ್ಮ ಏನೇ ಕಿಸ್ಕಿಂದ ಅಂತ ಪ್ರದೇಶ ಇದೆಯಲ್ಲ ಆ ಪ್ರದೇಶಕ್ಕೆ ತಕ್ಕಂತೆ ಆ ಒಂದು ಹೆಸರು ಚಾಯ್ಸ್ ಮಾಡ್ಕೊಂಡಿದ್ದಾರೆ ಅದು ಒಳ್ಳೆಯ ಒಂದು ನನಗೆ ಅನಿಸ್ತಾ ಇದೆ ಯಾಕಂದರೆ ಲಿಂಗಜ ಸಾವಿರ ಯಾಕಂದರೆ ಕಷ್ಟಪಟ್ಟಿದ್ದು ನೋಡಿದ್ರೆ ಇಷ್ಟೊತ್ತಗಾಲ ಅವರು ಒಳ್ಳೆ ಪೇಪರ್ಲಿಂದ ಬೆಳಬೇಯಿತ್ತು ಯಾಕಂದರೆ ಹಂಗೆ ಅವರು ಬಡತನದಿಂದ ಬಂದು ಇವತ್ತು ಹಾಂ ಇಂಥ ಒಂದು ಪೇಪರನ್ನು ದಿನಪತ್ರಿಕೆಯನ್ನು ಏನು ಇವತ್ತು ಉದ್ಘಾಟನೆ ಮಾಡ್ತಿದ್ದಾರೆ ಅದಕ್ಕೆ ನಾನು ಅವರಿಗೆ ಧನ್ಯವಾದ ತಿಳಿಸುತ್ತಾ ಸಂತೋಷಕರ ವಿಷಯ ಅಂತ ಈ ಪತ್ರಿಕೆ ಇನ್ನು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಲ್ಲಿ ಬೆಳೆಯಬೇಕೆಂದು ನನ್ನ ಅನಿಸಿಕೆ ಯಾಕಂದರೆ ಈಗ ಒಂದು ಮೊದಲಿಗೆ ನೋಡಿದಾಗ ಇದು ವಿಜಯವಾಣಿ ಆಗಲಿ ವಿಜಯ ಕರ್ನಾಟಕ ಆಗಲಿ ಅದು ಪೇಪರ್ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಕಡೆ ಈಗ ಅದೇ ಒಂದು ಒಂದು ಪೇಪರಾಗಿ ಸುದ್ದಿ ಬರ್ತಾ ಇದೆ ಈ ಒಂದು ಕಿಸ್ಕಿಂದ ವಾಂಡು ಕೂಡ ಒಂದು ಒಳ್ಳೆ ಪತ್ರಿಕೆಯಾಗಿ ಬೆಳಬೇಕೆಂದ ನಮ್ಮ ಆಸೆ ಆಮೇಲೆ ನಮ್ಮ ಲಿಂಗದ ಸರ್ ಕೂಡ ಒಳ್ಳೆಯ ಒಂದು ಈ ಒಂದು ಭಾಗದಲ್ಲಿ ಒಳ್ಳೆಯ ಒಂದು ನಡಿತೆಯಲ್ಲಿ ಇಟ್ಟುಕೊಂಡು ನಮ್ಮ ತಾಲೂಕದಲ್ಲಿ ಕೂಡ ಒಳ್ಳೆಯ ಒಂದು ಹೆಸರುವಾಸಿಯಾಗಿದ್ದಾರೆ ಅವರು ನಮ್ಮ ಭಾಗಕ್ಕಂತೂ ನಿಜವೊಂದು ಹೇಳ್ಬೇಕಂದ್ರೆ ನಮ್ಮ ಹಿಡಿದು ಸಂಗಾಪುರವರಿಗೆ ಯಾವುದೇ ಪಂದ್ಯ ಕೊರತೆಗಳಾಗಲಿ ಅವ್ರು ಬಂದು ನೆರವೇರಿಸುತ್ತಾರೆ ಅವ್ರಿಗೆ ಹೊತ್ತು ಒಳ್ಳೆಯ ಒಂದು ಬೆಳವಣಿಗೆ ಆಗಬೇಕೆಂದ್ರೆ ನನ್ನ ಅನಿಸಿಕೆ ಈ ಒಂದೆರಡು ಮಾತು ಮಾತಾಡಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಶ್ರೀ ಆಂಜನೇಯ ಸ್ವಾಮಿ ವೀರ ಮತ್ತು ಅಮ್ಮನವರ ಪಾದಾರಂಭಗಳಿಗೆ ಸ್ಮರಿಸುತ್ತ ನಮ್ಮ ವಿ ಕಿಷ್ಕಿಂದವಾಣಿ ದಿನಪತ್ರಿಕೆಯ ಸಂಪಾದಕರಾದ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಲಿಂಗಜನವ್ರಿಗೆ ಎಲ್ಲರಿಗೂ ನಮಸ್ಕಾರ ಮಾಡಿ ಲಿಂಗಜ್ಜನವರು ಈ ಪತ್ರಿಕಾ ಮಾಧ್ಯಮದಲ್ಲಿ ಸ್ಥಳಹಂತದಿಂದ ಈ ಮಟ್ಟದವರಿಗೆ ಬೆಳೀಲಿಕ್ಕೆ ಎಲ್ಲ ಈ ಭಾಗದ ಹಿತ ಈ ಹಿತೈಷಿಗಳು ಭಾಳ ಸಪೋರ್ಟ್ ಮಾಡಿದ್ದಾರೆ ಅದರಂತೆ ಅವರು ಈ ಭಾಗಕ್ಕೆ ಏನು ಅವಶ್ಯಕತೆ ಇದೆ ಏನು ಅವಶ್ಯಕತೆ ಇಲ್ಲ ಅನ್ನೋದನ್ನೆಲ್ಲ ಮನಗಂಡು ಪತ್ರಿಕೆಗ ಪತ್ರಿಕಾ ಮಾಧ್ಯಮದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿರ್ತಕ್ಕಂಥ ವ್ಯಕ್ತಿ ಹೀಗಾಗಿ ಅವರು ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅದರಂತೆ ಕಿಶ್ಕಿಂದವಾಣಿಗೆ ಸಂಪಾದಕರ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಈ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವ್ರ ಶ್ರೀಮತಿಯವರ ಸಹಕಾರ ಭಾಳಷ್ಟಿದೆ ಇದರಲ್ಲಿ ಅದರಂತೆ ಅವ್ರ ಮಕ್ಕಳುಗಳು ಸಹ ಅವರಿಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿಕೊಂಡು ಎಲ್ಲ ಹಿತೈಷಿಗಳು ಸ್ನೇಹಿತರು ಎಲ್ಲ ಬಳಗನ ಚೆನ್ನಾಗಿ ಸೃಷ್ಟಿ ಮಾಡಿಕೊಂಡಿದ್ದಾರೆ ಈ ಕಿಶ್ಕಿಂದವಾಣಿಯಿಂದ ಮತ್ತು ಮತ್ತಷ್ಟು ಹೆಚ್ಚಾಗಲಿ ಅವರ ಕೀರ್ತಿ ಅವರು ಶಿಖರಕ್ಕೆ ಬೆಳೀಲಿ ಅಂತ ಹೇಳ್ಕೊಂತ ಆಂಜನೇಯ ಸ್ವಾಮಿಗೆ ನಮಸ್ಕರಿಸಿ ಅವರಿಗೆ ಶುಭ ಹಾರೈಸ್ತಾ ಒಳ್ಳೇದಾಗಲಿ ಅಂತೇಳಿ ಬ ಬಯಸ್ತಾ ಇದ್ದೀನಿ ಮತ್ತೊಂದು ಬೆಳವಣಿಗೆ ಆಗಿದೆ ಎಂದು ನಾನು ಆಸೆ ಶ್ರೀ ಮಾರುತಿಶ್ವರಮನ್ನ ಅವರನ್ನು ಮನೆಯಲ್ಲಿ ಇವತ್ತಿನ ಪತ್ರಿಕೆಯ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ಶ್ರೀಮತಿ ಲಲ್ತಾರಾಣಿ ಈ ಸಂಸ್ಥೆಯ ಪತ್ರಿಕೆಯ ಸಂಸ್ಥಾಪಕರು ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಮಾರ್ಗದರ್ಶಕರಿಗೆ ಕೆಲಸ ಅವರೇ ಮಂತ್ರಿ ಅವರೇ ನಾಯ್ಡು ಅವರು ಬಂದಿದೆ ಇಷ್ಟಕಿಂದ ವಾಣಿಗೆ ತುಂಬ ಭಾಳ ಯಶಸ್ವಿಯಾಗಲಿ ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಎಷ್ಟೋ ಮಹತ್ವ ಇದು ಪತ್ರಿಕಾಂಗ ಕೂಡ ಅಷ್ಟೇ ಮಹತ್ವದಲ್ಲಿ ನಮ್ಮ ಸಂವಿಧಾನ ಹೊಂದಿರತಕ್ಕಂಥದ್ದು ಕೆಳಮಟ್ಟದಿಂದ ಬೆಳೆದಿರತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಅವರ ಜೊತೆಗೆ ಮನ ದನದಿಂದ ನಾವೆಲ್ಲರೂ ಬೆನ್ನೆಲುಬಾಗಿ ಲಿಂಗಜ್ಜ ಸ್ನೇಹಿತರಾಗಿ ಅವರ ಇರ್ತೀವಿ ಈ ಕಿಸ್ಕಿಂದಾವಾಣಿ ಪತ್ರಿಕೆ ದೊಡ್ಡ ಮಟ್ಟಕ್ಕೆ ಬೆಳೆಲಿ ಅಂತ ಆ ಮಾರ್ಗೇಶ್ವರನಲ್ಲಿ ಸ್ಮರಣೆ ಮಾಡಿಕೊಂಡು ಅವರಿಗೆ ಶುಭ ಹಾರೈಸಿ ನನ್ನ ಮಾತನಾಡಿದ ಮಾರ್ಗದರ್ಶಕರು ಆತ್ಮೀಯರಾಗಿರ್ತಕ್ಕಂಥ ಕೆ ಲಿಂಗಜ್ಜ ಅಣ್ಣನವರ ಇವತ್ತೇನು ಒಂದು ಕಿಷ್ಕಿಂದಾವಣಿ ಅಂತೇಳಿ ಪತ್ರಿಕೆ ಬಿಡುಗಡೆ ಆಗ್ತಿದೆ ಅತ್ಯಂತ ನಮಗೆ ಸಂತಸ ಸುದ್ದಿ ಯಾಕಂದರೆ ನಮ್ಮ ನನ್ನವರು ಭಾಳ ಬಡತಂದೆಯಿಂದ ಮೇಲೆ ಬಂದವರು ಇವತ್ತು ಒಂದು ಕಿಷ್ಕಿಂದವಾಣಿ ಅಂತಂದೇಳಿ ಒಂದು ಪತ್ರಿಕೆ ಶುರು ಮಾಡಿದ್ದಾರೆ ಅಂದರೆ ಸುಲಭದ ಮಾತಲ್ಲ ಈ ಸಂದರ್ಭದಲ್ಲಿ ಹಾಗಾಗಿ ನಮ್ಮ ಭಾಗದ ಕಳಕಳಿ ಬಂತಂತಾರೆ ಭಾಳ ಇವತ್ತೇನು ಅಭಿವೃದ್ಧಿ ಕಂಡಿದೆ ನಮ್ಮ ಭಾಗ ಅಂತಂದರೆ ಆಗಿರ್ಬೋದು ಹದಿನೈದು ಆಗಿರ್ಬೋದು ಪ್ರತಿಯೊಬ್ಬ ಅಧಿಕಾರಿಗಳನ್ನು ಜನಪ್ರತಿನಿಧಿಗಳನ್ನ ಬರವಣಿಗೆ ಮೂಲಕ ಬಡದೆಪಿಸಿ ಇವತ್ತು ನಮ್ಮ ಭಾಗನ ಅಭಿವೃದ್ಧಿ ಮಾಡುವಂಥ ಕೆಲಸ ನಮ್ಮ ನಿಗಾ ಜನವರು ಮಾಡಿದ್ದಾರೆ ಅಂತೇಳಿ ಈ ಭಾಗ ಈ ಕ್ಷಣದಲ್ಲಿ ಹೇಳೋಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ ಹಾಗಾಗಿ ಕಿಷ್ಕಿಂದವಾಣಿ ಇವತ್ತು ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಮನೆ ಮನೆಗಳಿಗೆ ಮುಟ್ಟಲತ್ತಂತೇಳಿ ನಾನು ಆಸ ನನ್ನ ಏಳಿಗೆಗೆ ಸದಾ ಬೆನ್ನೆಲಬಾಗಿ ನಿಂತು ನನ್ನನ್ನು ಗಂಗಾವತಿಯಲ್ಲಿ ಇಷ್ಟರ ಮಟ್ಟಿಗೆ ಬೆಳೆಸ್ದಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಲಿಂಗಜ ಸರ್ ಅವರ ಸಂಪಾದಕತ್ವದಲ್ಲಿ ಈ ದಿನ ಬಿಡುಗಡೆಯಾಗಿರ್ತಕ್ಕಂಥ ಕಿಷ್ಕಿಂದ ವಾಣಿ ಪತ್ರಿಕೆಯು ಇನ್ನು ಎತ್ತು ಎತ್ತರಕ್ಕೆ ಅಂದರೆ ಪ್ರಪಂಚದಲ್ಲಿ ಇವತ್ತು ನಾವು ದೇಶದಲ್ಲಿ ನೋಡಿದ ಒಂದು ಪೆನ್ನು ಒಬ್ಬ ಶಿಕ್ಷಕ ಇಡೀ ಜಗತ್ತನ್ನೇ ಬದಲಾಯಿಸ್ಬೋದು ಆ ನಿಟ್ಟಿನಲ್ಲಿ ನಮ್ಮ ಸರ್ ಅವರು ಬಡವರ ಧ್ವನಿಯಾಗಿ ದೀನ ದಲಿತರ ಧ್ವನಿಯಾಗಿ ಯಾಕಂದರೆ ಸಾಕಷ್ಟು ನಾನು ಇಪ್ಪತ್ತೈದು ವರ್ಷ ಜೀವನದಲ್ಲಿ ನಾನು ಅವರು ನೋಡಿದೀನಿ ಸಾಮಾನ್ಯ ಜನರು ಜನರ ಹಿಡಿದು ದೊಡ್ಡ ವ್ಯಕ್ತಿಗಳವರೆಗೂ ಯಾರೇ ಕರೀಲಿ ಏನೇ ಮಾಡಲಿ ಚಾಚು ತಪ್ಪದೆ ಅವರಿಗೆ ಕೈಲಾಗಿರ್ತಕ್ಕಂಥ ಸಹಾಯವನ್ನು ಮಾಡ್ತಿದ್ರೆ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಿಷ್ಕಿಂದ ವಾಣಿ ಪತ್ರಿಕೆ ಮುಖಾಂತರ ಇನ್ನೂ ದೇಶದಲ್ಲಿ ಈ ಪತ್ರಿಕೆ ಎತ್ತರವಾಗಿ ಬೆಳೀಲಿ ಅಂತ ಆ ಒಂದು ಅಂಜನಾದ್ರಿಯ ದೈವಾಗಿರ್ತಕ್ಕಂಥ ಶ್ರೀ ಆಂಜನೇಯನೇ ಪ್ರಾರ್ಥನೆ ಮಾಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಗಂಗಾವತಿ ತಾಲೂಕು ನಮ್ಮನಹಳ್ಳಿ ಗ್ರಾಮದಲ್ಲಿ ಅಂಜನಾದ್ರಿ ಪರ್ವತದಲ್ಲಿ ದಿ ಕಿಶ್ಚಿಂದವಾಣಿ ಅಂತ ನೂತನ ಪತ್ರಿಕೆಯನ್ನು ನಮ್ಮ ಎಲ್ಲರಿಗೂ ಆತ್ಮೀಯರಾದಂಥ ಲಿಂಗಜ ಅಣ್ಣನವರು ಪ್ರಾರಂಭ ಮಾಡ್ತಾ ಇದ್ದಾರೆ ಇದು ರಾಜ್ಯದ ಮ ರಾಜ್ಯ ಮಟ್ಟದವರೆಗೂ ಬೆಳೀಲಿ ಅಂತಂತಂದು ಆಶಿಸ್ತಾ ಅವರಿಗೆ ಶುಭ ಹಾರೈಸಲಾಯ್ತು ಪೇಪರು ಾಣಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಅಂಜನಾದ್ರಿ ಬೆಟ್ಟದಲ್ಲಿ ನಡೀತಾ ಇದೆ ಹಾಗೂ ನಮ್ಮದು ಇಲ್ಲೇ ಅಂಜನಾದ್ರಿ ಬೆಟ್ಟದ ಹತ್ತಿರದ ಹಳ್ಳಿಯಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದಿದ್ದೇವೆ ಹನುಮನಹಳ್ಳಿ ಹಳ್ಳಿಯಲ್ಲಿ ಹುಟ್ಟಿ ಪೇಟೆಯಲ್ಲಿ ಬೆಳೆದು ಅತಿ ಹತ್ತಿರದ ಸ್ಥಾನಕ್ಕೆಲ್ಲ ಇನ್ನೂ ಹೋಗಲಿ ಅಂತೇಳಿ ನಾವು ಆಶಿಸ್ತೀವಿ ಹಾಗೂ ನಾವು ಏನೇ ಅವರ ಮಾರ್ಗದರ್ಶನದಲ್ಲಿ ನಾವು ಬೆಳೀತಾ ಇದ್ದೀವಿ ಇನ್ನೂ ನಾವು ಅವ್ರಿಗೆ ಮಾರ್ಗದರ್ಶನದಲ್ಲಿ ಬೆಳಿತೀವಿ ಹಾಗೆ ಅವರು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಆಶಿಸ್ತೀನಿ